ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಮಲೆ ಮಹದೇಶ್ವರ ಬೆಟ್ಟ. ನೋಡಿ, ಶಿವನ ಮೂರ್ತಿ ಕಾಣ್ತಿದೆ ಅಲ್ಲಿ. ನೋಡಿ, ಇದು ಮದ್ದೂರು ಡಿಪೋ. ಮಲೆ ಮಹದೇಶ್ವರ ಬೆಟ್ಟ ಟು ಮದ್ದೂರು, ಬೆಂಗಳೂರು, BS4 Raja bullet ಇಲ್ಲೊಂದು ನಿಂತಿದೆ ಗಾಡಿ. ಡಿಪೋ ತಗೊಂಡು ಬನ್ನಿ ಗೈಸ್. BS6 ನಗರ ಸಾರಿಗೆ ಟಾಟಾ ಗಾಡಿ. ಸಾತಗಳ್ಳಿ ಇರ್ಬೋದು, ಮೈಸೂರೇ ಇರ್ಬೋದು ಇದನ್ನು. ಕುಪ್ಪಿನಾಥ ಟು ಮಲೆಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಕೊಳ್ಳೇಗಾಲ ಡಿಪೋ ಗೈಸ್ ಇದು. ನೋಡಿ, ಅಲ್ಲಿ BS6. ಇದು ಗುಂಡ್ಲುಪೇಟೆ ಡಿಪೋ, ಅದು ಕೊಳ್ಳೇಗಾಲ. ಇದು ಬಂದ್ಬಿಟ್ಟು ಬೆಂಗಳೂರು, ಅದು ಬಂದ್ಬಿಟ್ಟು ಮೈಸೂರು ನಾನ್ ಸ್ಟಾಪ್ ಗಾಡಿ. ಬನ್ನಿ, ಅದನ್ನು ನೋಡ್ಕೊಳೋಣ. ಮಲೆ ಮಹದೇಶ್ವರ ಬೆಟ್ಟ ಟು ಗುಂಡ್ಲುಪೇಟೆ ವಯ ಅನ್ನೂರು, ಕೊಳ್ಳೇಗಾಲ, ಚಾಮರಾಜನಗರ. ಇದು ಶಿವ ಕಾಣ್ತಿದೆನಾ? ಬನ್ನಿ, BS6 ಗಾಡಿ ನೋಡ್ಕೊಳೋಣ ಬನ್ನಿ ಗೈಸ್ ಮುಂದ್ಗಡೆ. ಮಲೆ ಮಹದೇಶ್ವರ ಬೆಟ್ಟ, ಬೆಂಗಳೂರು, ಸಾರಿ, ಮೈಸೂರು. ಓ, ಇದು ಬೆಂಗಳೂರಾ? ಸಾರಿ, ಕನ್ಫ್ಯೂಸ್ ಆಗಿದ್ದೀನಿ. ಮಲೆ ಮಹದೇಶ್ವರ ಬೆಟ್ಟ, ಬೆಂಗಳೂರು, ಕೊಳ್ಳೇಗಾಲ ಡಿಪೋ ಗೈಸ್. ನೋಡಿ, ಇದು ಕೊಳ್ಳೇಗಾಲನೇ. ಇದು ಅಂದ್ಬಿಟ್ಟು ಒದರ್ತಿದ್ರು, ಅಲ್ಲಿ ಕೂಗ್ತಿದ್ರು ಮೈಸೂರು ಅಂದ್ಬಿಟ್ಟು. ನೇಚರ್ ಮಾತ್ರ ಸಖತ್ತಿದೆ ಗೈಸ್. ಅಲ್ಲಿಂದ ಬಂತು BS6. ಇದು ಮಲೆಮಹದೇಶ್ವರ ಬೆಟ್ಟ, ಮೈಸೂರು, ಕೊಳ್ಳೇಗಾಲನ BS6. ಹಾಂ, ಇದು ಮೈಸೂರು BS6 Tata ಗಾಡಿ, ಲೈಲ್ಯಾಂಡ್ ಗಾಡಿ.